ಕೂಡ ತುಂಬ ಡೆಲಿಗೇಟ್ಸ್, ವೋಟರ್ಸ್, ಮತದಾರರೆಲ್ಲ ಅವರ ಆಶೀರ್ವಾದ ಇದೆ ಅಂತ ಎಲ್ಲ ತೊಗೊಂಡು ಬಂದಿದ್ದೀವಿ ಆಶೀರ್ವಾದ. ನಾವು ಕೂಡ ಮುಂದೆ ಒಳ್ಳೆಯ ಕೆಲಸ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ತಾಲೂಕುಗಳಲ್ಲಿ ಮಹಿಳೆಯರು ಮುಂದೆ ಬರಬೇಕು, ಒಳಗಡೆನೇ ಇರಬಾರ್ದು, ಹೊರಗಡೆ ಓಡಾಡಬೇಕು, ಸಮಾಜದಲ್ಲೆಲ್ಲ ತಿಳುವಳಿಕೆ ತಿಳ್ಕೊಬೇಕು. ಮತ್ತು ಮಹಿಳೆಯರಿಗೆ ಏನೇನು ಅನುಕೂಲತೆಗಳೆಲ್ಲ ಬರ್ತವೆ, ಸರ್ಕಾರದ ಸವಲತ್ತುಗಳೆಲ್ಲ, ಅವರೆಲ್ಲ ಏನು ಮಹಿಳಾ ಹಾಲು ಒಕ್ಕೂಟದ ಎಲ್ಲ ಏನು ಡೆಲಿಗೇಟ್ಸು ವೋಟರ್ಸ್ ಇದ್ದಾರೋ ಅವರೆಲ್ಲರೂ ಸಹಕಾರ ಕೊಟ್ಟರೆ ನನಗೆ ಮುಂದೆ ಕೂಡ ನಾನು ಈ ಇದರಲ್ಲಿ ಚುನಾಯಿತರಾಗಿ ಬಂದು ಅವರೆಲ್ಲರಿಗೂ ಕೂಡ ಅನುಕೂಲ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಮುಖಾಂತರ ತಮ್ಮೆಲ್ಲರಿಗೂ ಕೂಡ ತಿಳಿಸ್ತಾ ಇದ್ದೆ.
ನಿಮಗೆ ಯಾವ ಪ್ರಮುಖ ನಾಯಕರ ಬೆಂಬಲ ಇದೆ ಮೇಡಮ್?
ನಮ್ಮ ನಾಯಕರೆಲ್ಲ ಇಲ್ಲೇ ಇದ್ದಾರೆ. ನಮ್ಮ ಗೌರಿಬಿದನೂರು ತಾಲೂಕಿನ ನಮ್ಮ ರವಿನಾರಾಯಣ ರೆಡ್ಡಿ ಅಣ್ಣವರು, ಹೇಮರೆಡ್ಡಿ ಅಣ್ಣವರು, ರಂಗನಾಥ್ ಅಣ್ಣವರು, ಇವು ನಮ್ಮ ರಂಗನಾಥ್ ಅಣ್ಣವರು, ಚಿನ್ನಪ್ಪ ರೆಡ್ಡಿ ಅಣ್ಣವರು, ನಮ್ಮ ಡಾಕ್ಟರ್ ಶಶಿಧರ್ ಅವರು, ಇವರೆಲ್ಲರೂ ಇದ್ದಾರೆ. ಇತರೆ ಎಲ್ಲ ತಾಲೂಕುಗಳಲ್ಲೂ ನಮ್ಮ ಅಭಿಮಾನಿಗಳಿದ್ದಾರೆ, ನಮಗೆ ಸಹಕಾರ ಕೊಡ್ತಾರೆ ಅಂತ ನಾವು ಮಾಡ್ತಾಯಿದ್ದೀವಿ.
ನಿಮ್ಮ ಪ್ರಮುಖ ಅಜೆಂಡಾ ಏನು ಮೇಡಮ್ ನಿಮಗೆ?
ಪ್ರಮುಖ ಅಜೆಂಡಾ ಇವಾಗ ಮುಂದೆ ನಾವು ಏನು ಸರ್ಕಾರ ಸವಲತ್ತುಗಳು ನಮ್ಗೆ ಏನು ಬರ್ತಾ ಇದ್ದಾವೆ, ನಮ್ಮ ಹೆಣ್ಮಕ್ಳಿಗೆ ಸವಲತ್ತುಗಳು ಏನು ಸಿಗ್ತವೆ ಅವೆಲ್ಲ ಕೂಡ ರೈತರಿಗೋಸ್ಕರ ಅನುಕೂಲ ಆಗುವಂಥ ಎಲ್ಲ ವ್ಯವಸ್ಥೆಗಳು ಕೂಡ ನಾವು ಮಹಿಳೆಯರ ಮುಖಾಂತರ ಎಲ್ಲ ನಾವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮೇಡಮ್, ಗೌರಿಬಿದನೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಏನೀಗ ಶಾಸಕರಿದ್ದಾರೆ, ಮತ್ತು ಕಾಂಗ್ರೆಸ್ ಇದ್ದಾರೆ, ಮತ್ತು ಬಿಜೆಪಿ ಒಳಗಿನ ಎರಡು ಗುಂಪುಗಳಿವೆ. ಇದೆಲ್ಲದರ ನಡುವೆ ನಿಮ್ಮ ಒಂದು ಸ್ಪರ್ಧೆ ಮೇಲೆ ಇವೆಲ್ಲ ಯಾವ ರೀತಿಯಲ್ಲಿ ಪರಿಣಾಮ ಬೀರುತ್ತೆ?
ಅದೆಲ್ಲ ಪರಿಣಾಮ ಬೀರುತ್ತೆ ಅಂತ ನಾವು ಅದೆಲ್ಲ ನಾವೇನು ಇದು ಮಾಡ್ಕೊಂಡಿಲ್ಲ. ದುಡ್ಡುಗಳಿರೋ ಅಂಥವ್ರು ಏನು ಬೇಕಾದರೂ ಮಾಡ್ತೀವಿ ಅಂತ ಮುಂದೆ ಇದ್ದಾರೆ. ಭಗವಂತನ ಆಶೀರ್ವಾದ, ನಮ್ಮ ಮುಖಂಡರ ಆಶೀರ್ವಾದ ನಮಗಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ಸಹಕಾರ ನಾನು ಈ ಮುಖಾಂತರ ನಾನು ಏನು ನಮ್ಮ ಭಾಗ ಇದೆಯೋ chikkaballapura, Gauribidanur, Gudibande, Peresandra, ನಮ್ಮ ಮಂಚನಹಳ್ಳಿ ಇದೆಯೋ ಆ ಭಾಗದಲ್ಲಿ ಎಲ್ಲ ಪ್ರಮುಖ ಮುಖಂಡರು ಕೂಡ ಆಶೀರ್ವಾದ ತಗೋಬೇಕು, ತಗೊಂಡು ಮುಂದಕ್ಕೆ ಹೋಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ತಮ್ಮ ಮುಖಾಂತರ ನಾನು ಹೇಳ್ತಾ ಇದ್ದೀನಿ.
ಅಂದರೆ ಇದು ಪಕ್ಷಾತೀತ ಅಂತೀರಾ?
ನಾವು 20 ವರ್ಷದಿಂದ ನಾವು ಪಕ್ಷದಲ್ಲಿ ದುಡಿದಿದ್ದೀವಿ, ಪಕ್ಷಕ್ಕೋಸ್ಕರ ಕಷ್ಟ ಬಿದ್ದಿದ್ದೀವಿ, ಪಕ್ಷಕ್ಕೋಸ್ಕರನೇ ನಾವು ಮುಂದೆ ಬಂದಿದ್ದೀವಿ. ಇವತ್ತು ಅವರು ಯಾವುದೇ ಒಂದು ಇದರಲ್ಲಿ ನಮ್ಗೆ ಅನೌನ್ಸ್ ಮಾಡಿಲ್ಲ, ಆದರೂ ಕೂಡ ನಾವು ಮುಂದೆ ಚುನಾವಣೆ ಕಂಟೆಸ್ಟ್ ಮಾಡಬೇಕು ಅಂದ್ಬಿಟ್ಟು ನಾವು ಹಾಕಿ ಹೋಗ್ತಾ ಇದ್ದೀವಿ.
ಯಾವ ಪಕ್ಷದಲ್ಲಿ ಮೇಡಮ್?
ಬಿಜೆಪಿ.
ಹೆಸರೇ ಇಲ್ಲ ನೀವು ಅನ್ನೋ ಕಾರಣ ನಾನು ಮಾಡ್ತಾ ಇಷ್ಟೇ.
ಇಲ್ಲ, ನಾವು ಪಕ್ಷ ಇಲ್ಲ ಸರ್, ಇದರಲ್ಲಿ ಪಕ್ಷ ಬರೋದಿಲ್ಲ.
ಸರ್, ಅಲ್ಲ,
ಬೆಂಬಲಿತ ಅಷ್ಟೇ ಅಲ್ಲ, ಯಾವ ಪಕ್ಷದ ಬೆಂಬಲಿತ ಅಂತ?
ಪಕ್ಷ ಬರಲ್ಲ ಅಂದ್ರೂ ಕೂಡ ಹಿಂದಿನ ಸೂತ್ರಧಾರರು ಅವರೇ ತಾನೆ?
ನಾವು ಇಂಡಿವಿಜುವಲ್ ಆಗಿ ನಾವು ಕಂಟೆಸ್ಟ್ ಮಾಡ್ತಾ ಇದ್ದೀವಿ ಸರ್.
ಈರಮ್ಮ, ನಾನು ಹೇಳ್ತೀನಿ, ಇಲ್ಲಿ ಕೇಳ್ರಿ. ಮಹಿಳಾ ಮೋರ್ಚಾ ಅಧ್ಯಕ್ಷರಾಗಿದ್ದರು ಜಿಲ್ಲೆಗೆ. ನಾನು 2 ಟರ್ಮು ಬಿಜೆಪಿ ಜಿಲ್ಲಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೀನಿ. ನಮ್ಮನ್ನು ಯಾರನ್ನೂ ಕನ್ಸಿಡರ್ ಮಾಡಿ, ನಾವು ಒಂದು 6 ತಿಂಗಳಿಂದ ಇವ್ರ ಹೆಸರು ಪ್ರಪೋಸ್ ಮಾಡಿದ್ವಿ. ಯಾರನ್ನೂ ಕನ್ಸಿಡರ್ ಮಾಡದೆ, ಯಾರ ಅಭಿಪ್ರಾಯವನ್ನು ತಗೊಳ್ಳದೆ ಏಕಪಕ್ಷೀಯವಾಗಿ ಕಾಂಗ್ರೆಸ್ಸಿಂದ ಕರ್ಕೊಂಡ್ಬಂದು ಒಬ್ಬರನ್ನ ಕಂಟೆಸ್ಟ್ ಮಾಡಿಸಿದ್ದಾರೆ. 2 ಟರ್ಮ್ ಕಾಂಗ್ರೆಸ್ಸಲ್ಲಿ ಸಿಟ್ಟಿಂಗ್ ಮೆಂಬರ್ ಇಲ್ಲಿ. ಅದಕ್ಕೆ ನಾವು ಅದನ್ನು ವಿರೋಧ ಮಾಡಿ ಕ್ಯಾಂಡಿಡೇಟ್ನ ಹಾಕಿ ಫೈಟ್ ಮಾಡ್ತೀವಿ.
ಸೊ ಬಂಡಾಯ ಅಭ್ಯರ್ಥಿ ಆಗಿದ್ದಾರೆ ಇವರು.
ಬಂಡಾಯ ಹೆಂಗ್ ಬರುತ್ತೆ?
ಬಂಡಾಯ ಅಂದ್ರೆ ಇವಾಗ
ಸಿಂಬಲ್ ಇದ್ರೆ ಬಂಡಾಯ ಬರುತ್ತೆ, ಸಿಂಬಲ್ ಇಲ್ಲ.
ಹಂಗೆ ಅನ್ಕೊಳ್ರಿ, ನಾವು ಪಾರ್ಟಿಗೆಲ್ಲ ನಾವೇ ಒರಿಜಿನಲ್ ಇವರು 2 ಟರ್ಮ್ ಪ್ರೆಸಿಡೆಂಟ್ ಆಗಿದ್ರು, ನಾನು 2 ಟರ್ಮ್ ಪ್ರೆಸಿಡೆಂಟ್ ಆಗಿದ್ದೆ.
ಯಾಕೆ ಅನ್ಕೋಬೇಕು? ನಾವು ಮೂಲ ಬಿಜೆಪಿಗರು. ಒರಿಜಿನಲ್
ಕಾಂಗ್ರೆಸ್ಸಿಂದ ಬಂದಿರೋರು ಕ್ಯಾಂಡಿಡೇಟ್ ಆಗಿದ್ದಾರೆ ಇವಾಗ ಇಲ್ಲಿ. ಸರ್, ಇನ್ನು ದಯವಿಟ್ಟು ಪಾರ್ಟಿ ಗೀರ್ಟಿ ಕ್ವಶನ್ ಇಲ್ಲ. ನೀತಿ, ನಿಯಮ, ಪಾರ್ಟಿ ಡಿಸಿಪ್ಲಿನ್ನು ಯಾವ ಪಾರ್ಟಿನಲ್ಲೂ ಈ ಚುನಾವಣೆಯಲ್ಲಿ ಇಲ್ಲ. ಎಲ್ಲ ಪಾರ್ಟಿನೂ ಕೆಲಸಗಳಾಗಿದೆ.